ನಮಸ್ತೆ, ನೀವು ನೋಡ್ತಾ ಇದ್ರ filmibeat kannada, ನಾನು ಯಶವಂತ್. ಸೊ KD ಸಿನಿಮಾದ ಎರಡನೇ ಹಾಡು ಈಗ ರಿಲೀಸ್ ಆಗಿದೆ. ಸೊ ಆ ಹಾಡಿನ choreographer Rahul ಅವರು ಇವತ್ತು ನನ್ನ ಜೊತೆ ಇದ್ದಾರೆ. ಇವ್ರನ್ನ ಆಲ್ಮೋಸ್ಟ್ ನೀವು DKDಲಿ ನೋಡಿರ್ತೀರ. ಸೊ ಇವತ್ತು ನಾನು ನನ್ನ ಪಕ್ಕದಲ್ಲೇ ಕರ್ಕೊಬಂದೀನಿ. ರಾಹುಲ್ ಅವರು ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you. ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you so much. Prem sir cinema KD, Dhruva sir hero, ನಿಮ್ಮ ಒಂದು ಡೆಬ್ಯೂ ಆಗ್ತಾ ಇದೆ KD ಸಿನಿಮಾದಲ್ಲಿ. ದೊಡ್ಡ ಬಜೆಟ್, KVN productions, ಎಷ್ಟು ಎಕ್ಸೈಟ್ ಇದೆ ನಿಮಗೆ?
ತುಂಬ ಎಕ್ಸೈಟ್ಮೆಂಟು, ಹಾಗೆ ತುಂಬ ಖುಷಿ ಆಗ್ತಿದೆ. ಯಾಕಂತಂದರೆ ಇಷ್ಟು ದೊಡ್ಡ ಬ್ಯಾನರಲ್ಲಿ, ಹಾಗೇನೆ Prem ಸರ್ ನಿರ್ದೇಶನಕ್ಕೆ ಡೈರೆಕ್ಟರ್ ಅದರಲ್ಲಾಗಿರ್ಬೋದು, ಸೊ ಧ್ರುವ ಸರ್ಗಾಗಿರ್ಬೋದು, ನಂದೊಂದು ಕೊರಿಯೋಗ್ರಫಿ ನಾನು ಮಾಡ್ತಾಯಿದ್ದೀನಿ ಅಂತಂದರೆ ಅದು ತುಂಬ ಖುಷಿನೇ.
ಈಗ ನಿಮ್ಮ DKDಲಿ ನಿಮ್ಮನ್ನ ನೋಡ್ತಾ ಇರ್ತೀವಿ, ಒಂದಷ್ಟು ಜನ ಡ್ಯಾನ್ಸ್ ಎಲ್ಲ ಮಾಡಿಸ್ತಾ ಇರ್ತೀರಾ, ಡ್ಯಾನ್ಸ್ ಮಾಡ್ತೀರಾ. ಸೊ ನಿಮಗೆ ಒಂದು ಸಿನಿಮಾದಲ್ಲಿ ಚಾನ್ಸ್ ಸಿಗಬೇಕು, ಆಮೇಲೆ ಸಿಕ್ಕಾಪಟ್ಟೆ ಜನ ಕಾಯ್ತಾ ಇರ್ತಾರೆ ಒಂದು ಸಿನಿಮಾದಲ್ಲಿ ಚಾನ್ಸ್ ಸಿಕ್ಕರೆ ಸಾಕು ಅಂತ. ಅದರಲ್ಲೂ ಕೂಡ ಈ ದೊಡ್ಡ ಜವಾಬ್ದಾರಿ ಯಾಕೆ ಅಂತಂದರೆ ದೊಡ್ಡ ಪ್ರೊಡಕ್ಷನ್, ದೊಡ್ಡ ಡೈರೆಕ್ಟರ್, ದೊಡ್ಡ ಸ್ಟಾರ್ ಕಾಸ್ಟಿಂಗ್. ಸೊ ಅವ್ರನ್ನ ಒಂದು ನಾನು ಕೊರಿಯೋಗ್ರಾಫ್ ಮಾಡಬೇಕು, ಆಮೇಲೆ ನನ್ನ ಟ್ಯಾಲೆಂಟ್ನು ಪ್ರೂವ್ ಮಾಡ್ಕೋಬೇಕು ಅನ್ನೋದೊಂದು ಇದ್ದೇ ಇರುತ್ತೆ. ಸೊ ಆ ಚಾಲೆಂಜ್ನ ಹೆಂಗೆ ಫೇಸ್ ಮಾಡ್ತಾ ಇದ್ದೀರಾ?
ಸೊ ಇದೆಲ್ಲ ಮಾಡಬೇಕು ಅಂತ ಬಂದಾಗ ಫಸ್ಟು ಒಂದು ಅವಕಾಶ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ಅವಕಾಶ ಇಲ್ಲ ಅಂದಿದ್ರೆ ನನ್ನ ಪ್ರೊಜೆಕ್ಟ್ ಮಾಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ. ಸೊ ಇದು ನನಗೆ ತುಂಬ ದೊಡ್ಡ ಚಾಲೆಂಜ್. ಯಾಕಂತಂತಂದರೆ ಇದು ನನ್ನ ಫಸ್ಟ್ ಮೂವಿ, ಹಾಗೆ ದೊಡ್ಡ ಬ್ಯಾನರ್ ಆಗಿರೋದ್ರಿಂದ ಸೊ ನನ್ನನ್ನು ನಾನು ಚೆನ್ನಾಗಿ ಪ್ರೊಜೆಕ್ಟ್ ಮಾಡ್ಕೋಬೇಕು. ಸೊ ನನ್ನ ಇಷ್ಟು ದಿವಸ ನನ್ನ ರಿಯಾಲಿಟಿ ಶೋ ಅಲ್ಲಿ ಆಡಿಯನ್ಸ್ ಆಗಿರ್ಬೋದು, ನನ್ನ ಆ ಕೊರಿಯೋಗ್ರಫಿ ನೋಡಿ ಇಷ್ಟಪಡ್ತಾರೆ. ಸೊ ಇವಾಗ ಒಂದು ದೊಡ್ಡ ಸ್ಕ್ರೀನಲ್ಲಿ ಬಂದಾಗಿದ ತಕ್ಷಣ ಸೊ ಅದೆಷ್ಟು ಜನಕ್ಕೆ ರೀಚ್ ಆಗುತ್ತೆ, ಹೇಗೆ ತೊಗೊತಾರೆ ಅನ್ನೋದು ನಂಗೊಂದು ಚಾಲೆಂಜೆ. ಸೊ ಚೆನ್ನಾಗಿ ನಡೀತಿದೆ.
ಆಪರ್ಚುನಿಟಿ ಹೆಂಗೆ ಸಿಕ್ತು ಅಂತ ಹೇಳ್ಬೋದಾ?
ಇದು ನನಗೆ ರಕ್ಷಿತಾ ಮೇಡಮ್ ಕಡೆಯಿಂದ. ಯಾಕಂತಂದರೆ ಮೇಡಮೇ ಜಡ್ಜ್ ಆಗಿರೋ ಶೋ ಅಲ್ಲಿ. ಸೊ ನಂದು ಒಂದು ಟ್ಯಾಲೆಂಟ್ ನೋಡಿ ಮೇಡಮು Prem ಸರ್ಗೆ ಇಂಟ್ರಡ್ಯೂಸ್ ಮಾಡಿಸಿದ್ರು. ಸೊ ಅಲ್ಲಿಂದ ನನಗೆ ಪರಿಚಯ ಆಗಿ ಅಲ್ಲಿಂದ ವರ್ಕ್ ಸ್ಟಾರ್ಟ್ ಆಯಿತು.
ಸೊ ಈಗ ಈ ಒಂದು ಲಿರಿಕಲ್ ಸಾಂಗ್ ಸದ್ಯಕ್ಕೆ ಈಗ ರಿಲೀಸ್ ಆಗಿರುವಂಥದ್ದು, ಅದರಲ್ಲೊಂದು ಹುಕ್ ಸ್ಟೆಪ್ ಕೂಡ ನಾವು ನೋಡಿದ್ದೀವಿ. ಆ್ಯಂಡ್ Prem ಸರ್ ಕೂಡ ಒಂದು ಅನೌನ್ಸ್ ಮಾಡಿದ್ರು, ಹುಕ್ ಸ್ಟೆಪ್ನ ಜನಗಳು ಯಾರು ಮಾಡ್ತಾರೋ ಆ ಒಂದು ಸ್ಟೆಪ್ಗಳನ್ನ ನಾವು ಸಿನಿಮಾದಲ್ಲಿ ಕ್ಯಾರಿ ಮಾಡ್ತೀವಿ ಅಂತ. ಆ್ಯಂಡ್ ಕಂಪ್ಲೀಟ್ ಆಗಿ ಇದು ಶೂಟ್ ಆಗಿಲ್ಲ, ಆಮ್ಸ್ಟರ್ಡಾಮಲ್ಲಿ ಶೂಟ್ ಮಾಡಬೇಕು ಅಂತ ಪ್ಲಾನ್ ಇದೆ. ಸೊ ಯಾವಾಗ ಹೆಂಗೆ ಅನ್ನೋದೇನಾದ್ರು ಇದೆ?
ನಡೀತಿದೆ ಸರ್. ಅದೇ ಸರ್ ಹೇಳ್ದಂಗೆ ಇವಾಗ ಹುಕ್ ಮೂಮೆಂಟ್ ಅನ್ನೋದು, ಸೊ ಇವಾಗ ನನಗೆ ಹೆಂಗೆ ಚಾನ್ಸ್ ಕೊಟ್ಟರು ಅದೇ ಥರನೇ ಎಲ್ಲ ಹೊಸ ಟ್ಯಾಲೆಂಟ್ಸ್ಗಳಿಗೂ ಒಂದು ಒಳ್ಳೆ ಆಪರ್ಚುನಿಟಿ ಇದು ಕೂಡ. ಸೊ ಯಾರು ಬೆಸ್ಟಾಗೆ ಮಾಡಿ ಕೊರಿಯೋಗ್ರಫಿ ಮಾಡಿ ಅದನ್ನು ಹುಕ್ ಮೂಮೆಂಟ್ನ ಪ್ರೆಸೆಂಟ್ ಮಾಡ್ತಾರೋ, ಸೊ ಅದನ್ನು ಒಂದು ಮೂವಿಗೆ ಹಾಕೋಣ ಒಂದು ಪ್ಲ್ಯಾನ್ ಸೀಕ್ವೆನ್ಸು. ಸೊ ಆಮ್ಸ್ಟರ್ಡಮಲ್ಲಿ ಪ್ಲ್ಯಾನ್ ಬಂದು ಇದೊಂದು ಸೀಸನ್ ಇದೆ. ಸೊ ಈ ಸೀಸನಲ್ಲಿ ಮಾಡಬೇಕು ಅನ್ನೋ ಒಂದು ಪ್ಲ್ಯಾನ್ ಇದೆ, ನೋಡಬೇಕು. ಆಲ್ಮೋಸ್ಟ್ ಈ ಏಪ್ರಿಲಲ್ಲೇ ನಡೆಯೋ ಒಂದು ಸೀಸನ್ ಸಿಚುವೇಶನ್ ಇರುತ್ತೆ.
ಅಂದರೆ ಹುಕ್ ಸ್ಟೆಪ್ ಬಿಟ್ಟು ಬೇರೆದೆಲ್ಲ ಕಂಪೋಸ್ ಆಗಿದೆಯಾ, ಇಲ್ಲ ಹುಕ್ ಸ್ಟೆಪ್ ಮಾತ್ರ ಬ್ಯಾಲೆನ್ಸ್ ಇಟ್ಕೊಂಡಿದ್ರೆ ಹೆಂಗೆ?
ಆಲ್ಮೋಸ್ಟು ಎಲ್ಲ ಆಗಿದೆ.
ಕಂಪೋಸ್ ಆಗಿದೆ.
ಸೊ ಇನ್ನೂ ಅದ್ರ ಮೇಲೆ ಅಪ್ಡೇಟ್ ಆಗೋದು ಇನ್ನೂ ವರ್ಕ್ ಪ್ರೊಸೆಸ್ ನಡೀತಾನೆ ಇರುತ್ತೆ.
ಆ್ಯಂಡ್ ನಿಮ್ಮ ಫಸ್ಟ್ ಸಾಂಗ್ನಲ್ಲೇ ಒಂದು ಆವಾಗಲೇ ಚಾಲೆಂಜ್ ಹೆಂಗೆ ಅಂತ ಹೇಳಿದೆ, ಅದರಲ್ಲೂ ರೆಟ್ರೋ ಸಾಂಗ್ ಮಾಡಬೇಕು ಆಮ್ಸ್ಟರ್ಡಾನಲ್ಲಿ ಅಂತ ಅಂದಾಗ ಅದರದ್ದೇ ಆದಂಥ ಒಂದಷ್ಟು ಸ್ಪೆಷಲ್. ಆಮೇಲೆ ಈ ಒಂದು ನಾನು ಸರ್ಗೂ ಕೂಡ ಕ್ವಶನ್ ಮಾಡಬೇಕಾದ್ರೆ ಅಲ್ಲಿ ರೆಟ್ರೋ ಸ್ಟೈಲೇ ಇದೆ, ಅದು ನೋಡ್ಕೊಂಡ್ ಬಂದಿದ್ದೀವಿ ಅಂತ ಹೇಳಿದ್ರು. ನೀವು ವಿಸಿಟ್ ಕೊಟ್ಟಿದ್ರೆ ಆಮೇಲೆ ಅಲ್ಲಿನ ಹೆಂಗಿದೆ ಅಂತ ವಾತಾವರಣ?
ಇಲ್ಲ ಸರ್, ನಾನು ಆ್ಯಕ್ಚುಲಿ ವಿಸಿಟ್ ಮಾಡಿಲ್ಲ. ಬಟ್ ಅದೇ ಸರ್ ಕಡೆಯಿಂದ ನಂಗೆ ಇನ್ಫಾರ್ಮೇಷನ್ ಬಂದಿತ್ತು, ಅವ್ರಿಗಿಂತ ಬೇಕಾ ಅವ್ರು ನೋಡೋದು ಸಾಕಾಗತ್ತೆ. ಸೊ ತುಂಬ ಚೆನ್ನಾಗಿದೆ ಮಗ, ಫೀಲೆಲ್ಲ ಚೆನ್ನಾಗಿ ಮಾಡ್ಬೋದು ಅಂತ ಬಂತು. ಸೊ ನಡೆಯುತ್ತೆ ಚೆನ್ನಾಗಿ ಸರ್.
ಸೊ ಈಗ ಚಿಕ್ಕ ತೆರೆನಲ್ಲಿ ನೀವು ಎಷ್ಟು ಮಟ್ಟಿಗೆ ಕುಣಿತೀರಾ, ಕುಣಿಸ್ತೀರಾ ಎಲ್ಲವೂ ಕೂಡ ನಾವು ನೋಡಿದ್ದೀವಿ ದೊಡ್ಡ ತೆರೆ ಮೇಲೆ. ಸೊ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಆಡಿಯನ್ಸ್ ನಿಮ್ಮಿಂದ?
ಒಂದು ಒಳ್ಳೆ ಡ್ಯಾನ್ಸ್ ಮೂವ್ಸ್ ಆಗಿರ್ಬೋದು, ಒಂದು ಡಿಫ್ರೆಂಟ್ ಸ್ಟೈಲ್ ಆಗಿ, ಸೊ ನನ್ನ ಸ್ಟೈಲಾಗಿ, ಸೊ ಒಂದು ಹೊಸ ಪರಿಚಯ ಆಗ್ತೀನಿ. ಸೊ ಒಂದು ನನ್ನ ಡ್ಯಾನ್ಸ್ ಫಾರ್ಮ್ ಆಗಿರ್ಬೋದು, ಒಂದು ಒಳ್ಳೆ ಆಚೆ ಬರುತ್ತೆ sir.
Thank you and all the best. ಒಳ್ಳೇದಾಗಲಿ ನಿಮ್ಗೆ.